ಡಾ.ರಾಜ್ ಚಿತ್ರ ಬಿಡುಗಡೆ ಆಗ್ತಾ ಇದ್ದರೆ ಹದಿನೈದು ದಿನ ಮುಂಚೆ ಬುಕ್ಕಿಂಗ್ ಆಗ್ತಿತ್ತು. ಭಯಂಕರ, ಯಾರು ಮಾಡೋಕ್ಕೆ ಆಗೋದಿಲ್ಲ ಆ ನಟನೆ. ಕನ್ನಡ ಇಂಡಸ್ಟ್ರಿ ಇರೋವರೆಗೂ ಮಾಡೋಕ್ಕಾಗಲ್ಲ. ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಾ ಇದೆ ಆ ಬಾಸು ಈ ಬಾಸು ಅಂತ. ಯಾವ ಬಾಸು ಇಲ್ಲ, ಕರ್ನಾಟಕಕ್ಕೆ ಒಬ್ಬರೇ ಬಾಸು, ನಮ್ಮ ಡಾಕ್ಟರ್ ರಾಜಣ್ಣ ಅವರು. ನಮಸ್ಕಾರ, ಇದು Suddigara ಸತ್ಯದ ಕೂಗು. ಇಂದು ಏಪ್ರಿಲ್ ಇಪ್ಪತ್ತ್ನಾಲ್ಕು, ನಮ್ಮ ಕರ್ನಾಟಕದ ಅಚ್ಚುಮೆಚ್ಚಿನ ಡಾಕ್ಟರ್ ರಾಜ್ ಅಣ್ಣ ಅವರೇ ಎಂದು ಖ್ಯಾತರಾಗಿರುವ ಡಾಕ್ಟರ್ ರಾಜ್ ಅವರ ಹುಟ್ಟಿದಬ್ಬ. ಇಡೀ ಕರ್ನಾಟಕದಲ್ಲಿ ರಾರಾಜಿಸುತ್ತಿರುವ ಡಾಕ್ಟರ್ ರಾಜ್ ಹುಟ್ಟಿದ ಹಬ್ಬವನ್ನು ಇಡೀ ಕರ್ನಾಟಕ ಆಚರಿಸ್ತಾ ಇದೆ. ಸುಮಾರು ವರ್ಷಗಳಿಂದ ಕನ್ನಡ ಅಭಿಮಾನಿಗಳು ರಾಜಣ್ಣವರ ಹುಟ್ಟುಹಬ್ಬನೂ ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಇದೇ ರೀತಿ ಸಮಾಧಿ ಹತ್ರನೂ ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಕೊಂಡು ಬರ್ತಾ ಇದೆ. ಡಾಕ್ಟರ್ ರಾಜ್ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ನಾವು ಚಿಕ್ಕ ವಯಸ್ಸಿಂದ ಡಾಕ್ಟರ್ ರಾಜ್ ಚಿತ್ರನ ನೋಡಿಕೊಂಡೇ ಬೆಳೆದವರು. ಆ ಭಾವ, ಡಾಕ್ಟರ್ ರಾಜ್ ಅವರ ವ್ಯಕ್ತಿತ್ವ, ಚಿತ್ರದಲ್ಲಿರುವಂತಹ ಸನ್ನಿವೇಶಗಳು ನಮ್ಮ ಕುಟುಂಬಕ್ಕೆ, ಅಂದರೆ ನಮ್ಮ ಕುಟುಂಬಕ್ಕೆ ಇಡೀ ಸಂಸಾರಕ್ಕೆ ಹೊಂದುವಂತಹ ಕನ್ನಡ ಚಲನಚಿತ್ರ ಬಂದಂಥ ಡಾಕ್ಟರ್ ರಾಜ್ ಚಿತ್ರಗಳು. ಇಂದಿಗೂ ಡಾಕ್ಟರ್ ರಾಜ್ ಅಂದರೆ ಕರ್ನಾಟಕ ಜನತೆಗೆ ಅಚ್ಚುಮೆಚ್ಚು. ಡಾಕ್ಟರ್ ರಾಜ್ ಅವರು ನಡ್ಕೊಂಬಂದ ದಾರಿ ಅಂದರೆ ಸಿಂಪಲಾಗಿ ಆಡಂಬರ ಇಲ್ಲದೆ ಕರ್ನಾಟಕ ಚಿತ್ರರಂಗದಲ್ಲಿ ಆಧಿಪತಿಯಾಗಿ ಉಳಿದಿರೋರು ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ರಾಜ್ ಅವರು. ಡಾಕ್ಟರ್ ರಾಜ್ ಚಿತ್ರಗಳು ಒಂದಲ್ಲ ಎರಡಲ್ಲ, ನೂರಾರು. ಬೇಡ್ರ ಕಣ್ಣಪ್ಪ ಇರ್ಬೋದು, ಮಯೂರ ಇರ್ಬೋದು, ಕವಿರತ್ನ ಕಾಳಿದಾಸ, ಹಳೆಯ ಚಿತ್ರಗಳು, ಕಪ್ಪು ಬಿಳುಕು ಚಿತ್ರದಲ್ಲಿ ಅಂತೂ ಡಾಕ್ಟರ್ ರಾಜ್ ಅವರು ಅಭಿನಯ ತುಂಬ ಅದ್ಭುತ ನಟನೆ. ಒಂದ ಎರಡ ಹೇಳೋದು ಹೇಳೋಕೆ ಹೋದರೆ ಸುಮಾರು ಒಂದು ದಿನಾನೇ ಆಗತ್ತೆ. ಎಲ್ಲ ಡಾಕ್ಟರ್ ರಾಜ್ ಚಿತ್ರ ನೋಡಿಕೊಂಡೇ ಬಂದಿರ್ತೀರ. ಈಗ ಇವತ್ತಿನ ದಿನ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ನಡೀತಾ ಇದೆ ಆ ಬಾಸು ಈ ಬಾಸು ಅಂತ. ಯಾವ ಬಾಸು ಇಲ್ಲ, ಕರ್ನಾಟಕಕ್ಕೆ ಒಬ್ಬರೇ ಬಾಸು, ನಮ್ಮ ಡಾಕ್ಟರ್ ರಾಜಣ್ಣ ಅವರು. ಯಾಕಂದರೆ ಅವರ ಚಿತ್ರ ಅಷ್ಟು ಜನಗಳಿಗೆ ಹೊಂದುವಂಥ ಚಿತ್ರ ಆಗ್ತಿತ್ತು, ಇಡೀ ಕುಟುಂಬ ನೋಡುವಂಥ ಚಿತ್ರ ಆಗ್ತಿತ್ತು. ಈಗ ಚಿತ್ರಗಳ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಯಾಕಂದರೆ ಇವಾಗ ಬುಕ್ ಮೈ ಶೋ ಆನ್ಲೈನ್ ಮೂಲಕ ಟಿಕೆಟ್ಗಳು ಬುಕ್ ಮಾಡ್ತಾರೆ. ಅದು ಬುಕ್ ಆಗುತ್ತೋ ಇಲ್ವೋ ಸೋಲ್ಡ್ ಔಟ್ ಅಂತ ಹಾಕ್ತಾರೆ. ಚಿತ್ರಮಂದಿರದಲ್ಲಿ ಯಾರೂ ಇರೋದಿಲ್ಲ. ಆ ಥರ ಮಾಹಿತಿಗಳು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುತ್ತೆ. ಡಾಕ್ಟರ್ ರಾಜ್ ಚಿತ್ರ ಬಿಡುಗಡೆ ಆಗ್ತಾ ಇದ್ದರೆ ಹದಿನೈದು ದಿನ ಮುಂಚೆ ಬುಕ್ಕಿಂಗ್ ಆಗ್ತಿತ್ತು. ನಾವು ಹೋಗ್ತಾ ಇದ್ವಿ.
ಒಂದ ಎರಡ ಡಾಕ್ಟರ್ ರಾಜ್ ಚಿತ್ರ ವರ್ಷಕ್ಕೆ ಎರಡು ಇಲ್ಲ ಮೂರು ಬರ್ತಾಯಿತ್ತು. ನನಗೆ ಚೆನ್ನಾಗಿ ಜ್ಞಾಪನ ಇದೆ, ಭಕ್ತ ಪ್ರಹ್ಲಾದ ಕಪಾಲ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಯಿತು. ನಾವು ಸುಮಾರು ಹದಿನೈದು ದಿನ ಮುಂಚೆ ಟಿಕೆಟ್ ಇಟ್ಕೊಂಡಿದ್ವಿ. ಆಗ ಸೋಮವಾರ ಮ್ಯಾಟ್ನಿ ಶೋಗೆ ನಮಗೆ ಟಿಕೆಟ್ ಸಿಕ್ಕಿತ್ತು, ಸುಮಾರು ರಾತ್ರಿ ಮೂರು ಗಂಟೆ ಸುಮಾರು ಸಂದರ್ಭದಲ್ಲಿ. ಹದಿನೈದು ದಿನ ಮುಂಚೆ ಟಿಕೆಟ್ ಯಾವ ಥರ ಇಟ್ಕೋಬೇಕು ಹೇಳಿ? ನಾವು ದುಡ್ಡು ಇಟ್ಕೊಳ್ಳಲ್ವ, ನೂರು ರೂಪಾಯಿ ಹತ್ತು ರೂಪಾಯಿ ಆ ಥರ ಇಟ್ಕೋತಾ ಇದ್ವಿ. ಅದು ನಾಲ್ಕು ಐದು ಪೀಸ್ ಆಗ್ತಾಯಿತ್ತು. ಆಮೇಲೆ ಚಿತ್ರಮಂದಿರ ಅಂದರೆ ಪಕ್ಕದಲ್ಲಿ ಕಟ್ಟಡ, ಗಂಗಾರಾಮ್ ಕಟ್ಟಡ ಬಿದ್ದೋಯ್ತು. ನಂತರ ಭಕ್ತ ಪ್ರಹ್ಲಾದ ಚಿತ್ರ ಕಲ್ಪನೆಯಲ್ಲಿ ಬಿಡುಗಡೆ ಆಯಿತು. ಬಿಡುಗಡೆ ಅಂದರೆ ಅಲ್ಲಿಂದ ಇಲ್ಲಿ ಈ ಚಿತ್ರಮಂದಿರಕ್ಕೆ ವರ್ಗಾವಣೆ ಆಯಿತು. ಆಗ ಬದಲಾವಣೆ ಟಿಕೆಟ್ಗೂ ಕ್ಯೂ ನಿಂತ್ಕೊಂಡ್ವಿ ನಾವು ಕಲ್ಪನಾ ಚಿತ್ರಮಂದಿರದಲ್ಲಿ. ಚಿತ್ರ ನೋಡಿದ್ವಿ. ಡಾಕ್ಟರ್ ರಾಜ್ ಅವರ ಅಭಿನಯ, ಹಿರಣ್ಯಕಶಿಪು ಅಭಿನಯ ಅಂತೂ ಭರ್ಜರಿ, ಭಯಂಕರ, ಯಾರು ಮಾಡೋಕ್ಕೆ ಆಗೋದಿಲ್ಲ ಆ ನಟನೆ, ಯಾವತ್ತೂ ಮಾಡೋಕ್ಕಾಗಲ್ಲ, ಕನ್ನಡ ಇಂಡಸ್ಟ್ರಿ ಇರೋವರೆಗೂ ಮಾಡೋಕ್ಕಾಗಲ್ಲ. ಅದರಲ್ಲಿ ಲೋಹಿತ್ ಅಂತ ಹೆಸರಿತ್ತು ಅವಾಗ. ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಸಹ ಅಭಿನಯಿಸಿದ್ದಾರೆ. ಪ್ರಹ್ಲಾದ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ತಿಳ್ಕೊಳ್ಳಿ, ಡಾಕ್ಟರ್ ರಾಜ್ ಚಿತ್ರ ಅಂದರೆ ಹದಿನೈದು ದಿನ ಮುಂಚೆನೇ ಕ್ಯೂ ಅಲ್ಲಿ ನಿಂತ್ಕೋತಾ ಇದ್ವಿ. ರಾತ್ರಿ ಹನ್ನೆರಡು ಗಂಟೆಗೆ ಕಾಮನ ಬಿಲ್ಲು ಅಲಂಕಾರನಲ್ಲಿ ಹಿಂದ್ಗಡೆ ಒಂದು ರಸ್ತೆ ಇತ್ತು, ಅಲ್ಲಿ ಒಂದು ಸಾರಾ ಅಂಗಡಿ ಇತ್ತು. ಕೊಚ್ಚೆ ಅಂದರೆ ಕೊಚ್ಚೆ, ಅದೆಲ್ಲ ದಾಟಿ ನಾವು ಕ್ಯೂ ನಿಂತ್ಕೋತಾ ಇದ್ವಿ. ಲಾಠಿ ಚಾರ್ಜು, ಶ್ರಾವಣ ಬಂತು, ಕೆರಳಿದ ಸಿಂಹ, ಒಂದ ಎರಡ ಮೂರ. ಡಾಕ್ಟರ್ ರಾಜ್ ಅವರ ಮೂರನೇ ರಿಲೀಸು ನಾಲ್ಕನೇ ರಿಲೀಸು ನಾನೊಬ್ಬ ಕಳ್ಳ ಹಿಮಾಲಯ ಥಿಯೇಟ್ರಲ್ಲಿ ಹಾಕಿದ್ರು. ನುಕ್ಕು ನುಗ್ಗುಲು, ಗಂಧದ ಗುಡಿ, ಚಾಮರಾಜಪೇಟೆಯಲ್ಲಿರುವಂತಹ ಜಯಶ್ರೀ ಚಿತ್ರಮಂದಿರ, ಕಳ್ಳೆಕಾಯಿ ಚಿತ್ರಮಂದಿರ ಅಂತಿದ್ರು ಅದಕ್ಕೆ. ಕಳ್ಳೆಕಾಯಿ ಅಂದರೆ ಏನೋ ಹೇಳ್ತಿದ್ರು ಅಲ್ಲಿ. ಜಯಶ್ರೀ ಚಿತ್ರಮಂದಿರದಿಂದ ಇಲ್ಲಿ ನಮ್ಮ ಕೆ ಜಿ ಸರ್ಕಲ್ ಇರುವಂತಹ ಮೇನಕಾ ಚಿತ್ರಮಂದಿರದಲ್ಲಿ ಹಾಕಿದ್ರು, ಭರ್ಜರಿ ಹೌಸ್ಫುಲ್. ಅಲ್ಲಿಂದ ಹಿಮಾಲಯ ಹಾಕಿದ್ರು ನೂರು ದಿನ. ಅಲ್ಲಿಂದ ತಿರುಗಿ ಮತ್ತೆ ರಿಲೀಸ್ ಮಾಡಿದ್ರು ಅಪರ್ಣ ಅಲ್ಲಿ ಮಾರ್ನಿಂಗ್ ಶೋ, ಅಲ್ಲಿ ನೂರು ದಿನ. ಗಂಧದ ಗುಡಿ ಅಂತೂ ಯಾವಾಗ ಯಾವಾಗ ಹಾಕಿದ್ರು ಸಹ ಭರ್ಜರಿ ಕಲೆಕ್ಷನ್. ಈಗ ಮತ್ತೆ ಡಾಕ್ಟರ್ ರಾಜ್ ಚಿತ್ರ ಗಂಧದ ಗುಡಿ ನಮ್ಮ ಪ್ರಸನ್ನ ಥಿಯೇಟ್ರಲ್ಲಿ ಬಿಡುಗಡೆ ಆಗ್ತಾ ಇದೆ. ಎಲ್ಲ ಡಾಕ್ಟರ್ ರಾಜ್ ಅಭಿಮಾನಿಗಳು ಪ್ರಸನ್ನ ಚಿತ್ರಮಂದಿರದಲ್ಲಿ ನೋಡಿ ಆನಂದಿಸಿ. ಒಂದಲ್ಲ ಎರಡಲ್ಲ ಡಾಕ್ಟರ್ ರಾಜ್ ಚಿತ್ರ ವರ್ಷಕ್ಕೊಂದು ಬಿಡುಗಡೆ ಮಾಡಬೇಕು. ಹಳೆ ಚಿತ್ರ ಕಸ್ತೂರಿ ನಿವಾಸ ಮಾಡಿದ್ರಲ್ಲ ಕಲ್ಲರು, ಆ ಥರ ನಂದಗೋಕುಲ ಅಂತೆ, ಪ್ರತಿಧ್ವನಿ, ಚೂರಿ ಚಿಕ್ಕಣ್ಣ, ತುಂಬ ಇದೆ. ನಮ್ಮ ಸಂಸಾರ, ಹಲವಾರು ತಾಯಿ ದೇವರು, ತುಂಬ ಚಿತ್ರ ಇದೆ. ಕೆಲವು ನಿರ್ಮಾಪಕರು ಡಾಕ್ಟರ್ ರಾಜನ ಕಪ್ಪು ಬಿಳುಪು ಇರುವಂಥ ಚಿತ್ರನ ಕಲರ್ನಲ್ಲಿ ಅಂದರೆ ವರ್ಣರಂಜಿತದಲ್ಲಿ ಮತ್ತೆ ಬಿಡುಗಡೆ ಆದರೆ ಭರ್ಜರಿ ಕಲೆಕ್ಷನ್ ಆಗಬಹುದು. ಹುಟ್ಟುಹಬ್ಬ ನಡೀತಾ ಇದೆ ಅಣ್ಣವ್ರದ್ದು. ಎಲ್ರಿಗೂ ನಮ್ಮ ಕರ್ನಾಟಕ ಜನತೆ ಪರವಾಗಿ ಡಾಕ್ಟರ್ ರಾಜಣ್ಣವರ ಹುಟ್ಟುಹಬ್ಬನ ಆಚರಿಸೋಣ. ನಮಸ್ಕಾರ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.